ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹತ್ತು, ವಿಭೂತಿ ಯೋಗ, ಭಗವಂತನ ಐಶ್ವರ್ಯ, ಇದರಲ್ಲಿ ಶ್ಲೋಕ ಇಪ್ಪತ್ತೇಳರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ.
ಶ್ಲೋಕ ಇಪ್ಪತ್ತೇಳು. ಉಚ್ಚೈಃ ಶ್ರವಸಮಾಶ್ವಾನಾಂ ವಿದ್ಧಿ ಮಾಮಾಮೃತೋದ್ಭವಂ ಐರಾವತಂ ಗಜೇಂದ್ರಾಣಾಂ ನರಾಣಾಂ ಚ ನರಾಧಿಪಂ.
ಅನುವಾದ: ಅರ್ಜುನ, ಅಶ್ವಗಳಲ್ಲಿ ನಾನು ಸಮುದ್ರವನ್ನು ಕಡೆದಾಗ ಉದ್ಭವಿಸಿದಂತಹ ಉಚ್ಚೈಶ್ರವ ನಾನೇ. ಗಜೇಂದ್ರರಲ್ಲಿ ನಾನು ಐರಾವತ, ಮನುಷ್ಯರಲ್ಲಿ ನಾನು ರಾಜನಾಗಿರುತ್ತೇನೆ. ಇದರ ಭಾವಾರ್ಥ, ಭಕ್ತರಾದಂತಹ ದೇವತೆಗಳು ಹಾಗೂ ಅಸುರರು ಒಮ್ಮೆ ಸಮುದ್ರವನ್ನು ಮಂಥನ ಮಾಡಿದರು. ಈ ಸಮುದ್ರ ಮಂಥನದಿಂದ ಅಮೃತವು ಹಾಗೂ ವಿಷ ಎರಡೂ ಹೊರಬಂದವು. ವಿಷವನ್ನು ಈಶ್ವರನು ಕುಡಿದನು. ಈ ಸಮುದ್ರ ಮಂಥನದಿಂದ ಅನೇಕ ವಸ್ತುಗಳು ಹೊರಬಂದವು. ಅವುಗಳಲ್ಲಿ ಉಚ್ಚೈಶ್ರವ ಎಂಬ ಹೆಸರಿನ ಕುದುರೆಯು ಕೂಡ ಒಂದು. ಅದೇ ರೀತಿ ಸಮುದ್ರ ಮಂಥನದಿಂದ ಹೊರಬಂದಂತಹ ಮತ್ತೊಂದು ಪ್ರಾಣಿ ಐರಾವತವೆಂಬ ಆನೆ. ಈ ಐರಾವತ ಹಾಗೂ ಉಚ್ಚೈಶ್ರವ ಸಮುದ್ರ ಮಂಥನ ಮಾಡಿದಾಗ ಹೊರಬಂದದ್ರಿಂದ ಅವುಗಳಿಗೆ ವಿಶೇಷವಾದ ಒಂದು ಸ್ಥಾನವಿದೆ. ಆ ಎರಡು ಪ್ರಾಣಿಗಳು ಕೂಡ ಶ್ರೀಕೃಷ್ಣನ ಪ್ರತಿನಿಧಿಗಳೇ ಆಗಿದ್ದಾವೆ. ಮನುಷ್ಯರಲ್ಲಿ ರಾಜನು ಶ್ರೀಕೃಷ್ಣನ ಪ್ರತಿನಿಧಿಯಾಗಿರುತ್ತಾನೆ, ಏಕೆಂದರೆ ಕೃಷ್ಣನು ಇಡೀ ವಿಶ್ವವನ್ನು ಪಾಲಿಸುತ್ತಾನೆ. ತಮ್ಮ ದೈವಿ ಗುಣಗಳಿಗಾಗಿ ನೇಮಿತರಾದಂತಹ ರಾಜರು ತಮ್ಮ ರಾಜ್ಯಗಳಿಗೆ ಪಾಲಕರಾಗಿ ಇರುತ್ತಾರೆ. ಮಹಾರಾಜ ಯುಧಿಷ್ಠಿರ, ಮಹಾರಾಜ ಪರೀಕ್ಷಿತ್ ಹಾಗೂ ಶ್ರೀರಾಮನಂತಹ ರಾಜರು ಬಹು ಧರ್ಮಿಷ್ಠವಾದಂತಹ ಅರಸರಾಗಿದ್ದರು ಮತ್ತು ಸದಾ ಪ್ರಜೆಗಳ ಯೋಗಕ್ಷೇಮದ ಬಗ್ಗೆ ಆಲೋಚನೆ ಮಾಡುತ್ತಿದ್ದರು. ವೇದದ ಸಾಹಿತ್ಯದಲ್ಲಿ ರಾಜನನ್ನು ದೇವರ ಪ್ರತಿನಿಧಿ ಎಂದು ಪರಿಗಣಿಸಲಾಗಿದೆ. ಆದರೆ ಈ ಕಲಿಯುಗದಲ್ಲಿ ಧಾರ್ಮಿಕ ತತ್ವವು ಭ್ರಷ್ಟವಾಗಿ ರಾಜತತ್ವವು ಕ್ಷೀಣಿಸುವಂತಹ ಪರಿಸ್ಥಿತಿಗೆ ಬಂದು ಕೊನೆಗೊಳ್ಳುತ್ತಿದೆ. ಆದರೆ ಹಿಂದಿನ ಕಾಲದಲ್ಲಿ ಧರ್ಮಿಷ್ಠರಾದಂತಹ ರಾಜರ ಆಳ್ವಿಕೆಯಲ್ಲಿ ಜನರು ಸದಾ ಸುಖ, ಸಂತೋಷ, ನೆಮ್ಮದಿಯಿಂದ ಜೀವಿಸುತ್ತಿದ್ದರು ಎನ್ನುವ ವಿಷಯವನ್ನು ನಾವು ತಿಳಿದುಕೊಳ್ಳಬೇಕು.
ಶ್ಲೋಕ ಇಪ್ಪತ್ತೆಂಟು. ಆಯುಧಾನಾಮಹಂ ವಜ್ರಂ ಧೇನೂನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿಃ.
ಅನುವಾದ: ಓ ಅರ್ಜುನ, ಆಯುಧಗಳಲ್ಲಿ ನಾನು ವಜ್ರಾಯುಧ, ಗೋವುಗಳಲ್ಲಿ ನಾನು ಸುರಭಿ, ಪ್ರಜೋತ್ಪತ್ತಿಗೆ ಕಾರಣಗಳಲ್ಲಿ ನಾನು ಕಂದರ್ಪ, ಪ್ರೇಮ ದೇವತೆ ಹಾಗೂ ಸರ್ಪಗಳಲ್ಲಿ ನಾನು ವಾಸುಕಿಯಾಗಿ ಇರುತ್ತೇನೆ. ಇದರ ಭಾವಾರ್ಥ, ವಜ್ರಾಯುಧ ಅಥವಾ ಸಿಡಿಲು ಅನ್ನೋದು ನಿಜವಾಗಿಯೂ ಬಹು ಬಲಶಾಲಿಯಾದದ್ದು. ಅದು ಶ್ರೀಕೃಷ್ಣನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆಧ್ಯಾತ್ಮಿಕ ಗಗನದಲ್ಲಿರುವಂತಹ ಕೃಷ್ಣಲೋಕದಲ್ಲಿ ಯಾವಾಗ ಕರೆದರೂ ಹಾಲನ್ನು ಕೊಡುವಂತಹ ಗೋವುಗಳು ಯಥೇಚ್ಛವಾಗಿ ಇದ್ದಾವೆ. ಅವು ಮನುಷ್ಯನು ಎಷ್ಟು ಬಯಸಿದರೆ ಅಷ್ಟು ಹಾಲನ್ನು ಕೊಡುತ್ತವೆ. ಐಹಿಕ ಲೋಕದಲ್ಲಿ ಇಂತಹ ಗೋವುಗಳು ಕಾಣುವುದಿಲ್ಲ. ಆದರೆ ಕೃಷ್ಣನ ಲೋಕದಲ್ಲಿ ಇಂತಹ ಗೋವುಗಳಿಗೆ ಪ್ರಸ್ತಾವವಿದೆ. ಇಂತಹ ಗೋವುಗಳನ್ನು ಶ್ರೀಕೃಷ್ಣನು ಬೇಕಾದಷ್ಟು ಇಟ್ಟುಕೊಂಡಿದ್ದಾನೆ. ಅವುಗಳಿಗೆ ಸುರಭಿ ಎಂದು ಹೆಸರು. ವೃಂದಾವನವೆಂಬ ಗೋಲೋಕದಲ್ಲಿ ಕೃಷ್ಣನು ಸದಾ ಗೋವುಗಳನ್ನು ನೋಡಿಕೊಳ್ಳುವುದರಲ್ಲಿ ನಿರತನಾಗಿರುತ್ತಾನೆ ಎಂದು ಹೇಳಲಾಗಿದೆ. ಕಂದರ್ಪ ಅಂದರೆ ಸತ್ಪುತ್ರರ ಪ್ರಾಪ್ತಿಗಾಗಿ ಇರುವಂತಹ ಕಾಮಾಪೇಕ್ಷೆ ಎಂದು ಹೆಸರು. ಆದ್ದರಿಂದ ಕಂದರ್ಪನು ಕೂಡ ಕೃಷ್ಣನ ಪ್ರತಿನಿಧಿಯೇ ಆಗಿರುತ್ತಾನೆ. ಕೆಲವೊಮ್ಮೆ ಇಂದ್ರಿಯಗಳ ಸುಖಭೋಗಕ್ಕಾಗಿ ರತಿಕ್ರೀಡೆ ಆಡುವುದುಂಟು. ಇಂತಹ ರತಿಕ್ರೀಡೆಯು ಕೃಷ್ಣನ ಪ್ರತಿನಿಧಿಯಲ್ಲ. ಆದರೆ ಒಳ್ಳೆಯ ಮಕ್ಕಳ ಜನನಕ್ಕಾಗಿ ನಡೆಯುವಂತಹ ಕಾಮ ಜೀವನಕ್ಕೆ ಕಂದರ್ಪ ಎಂದು ಹೆಸರು. ಇದು ಕೃಷ್ಣನನ್ನು ಪ್ರತಿನಿಧಿಸುತ್ತದೆ.